ಕಾಂತನ ಕಳ್ಕೊಂಡ ಕಾಮಿನಿಯಂತೆ ಭಾರತ ಹಾಕುವುದು ಕಣ್ಣೀರ. ಶಾಂತಿ ಸಮರದೊಳು ಗುಂಡಿನೇಟಿನೊಳು ಮಡಿದ ಮಹದೇವ ಮೈಲಾರ. ಕಾಂತನ ಕಳ್ಕೊಂಡ ಕಾಮಿನಿಯಂತೆ ಭಾರತ ಹಾಕುವುದು ಕಣ್ಣೀರ. ಶಾಂತಿ ಸಮರದೊಳು ಗುಂಡಿನೇಟಿನೊಳು ಮಡಿದ ಮಹದೇವ ಮೈಲಾರ. ಸಣ್ಣವನಿರುತ್ತಲೇ ಶಾಲೆಗೆ ಹೋಗಲು ಸ್ವತಂತ್ರ ವೀರರ ಚರಿತೆಯನು ಬಣ್ಣದ ಮಾತಿಗೆ ಕಣ್ಣನೆ ಎತ್ತದೆ ಓದುವ ಆಸೆ ಇಟ್ಟಿದ್ದನು ಕರುನಾಡಿನ ಕವಿವೀರ ಕೇಸರಿ ಮಹಾದೇವ ಮೈಲಾರ. ನೆನಪಿರಲೆನ್ನುತ್ತ ನಿರಂತರ ಬರೆದನು ಲಾವಣಿ ಲಾವಣಿಕಾರ, ಹರಡಿದ ಹಾಡನು ನಾನಾ ತರ. ಕಾಂತನ ಕಳಕೊಂಡ ಕಾಮಿನಿಯಂತೆ ಭಾರತ ಹಾಕುವುದು ಕಣ್ಣೀರ.
ಎಷ್ಟು ಹುಡುಕಿದ್ರು ಸರಿಯಾದ ಮಾಹಿತಿನೇ ಸಿಗ್ತಾ ಇಲ್ಲ.
ಹೌದು, ನೀನ್ ಹೇಳೋದು ನಿಜ. ನಾನು ಅದೇ ತಲೆ ಕೆಡಿಸ್ಕೊಂಡಿದ್ದೀನಿ. ಅಲ್ಲ, ಈ ಇತಿಹಾಸದ ಪುಟಗಳಲ್ಲಿ ಸರಿಯಾದ ಮಾಹಿತಿನೇ ಸಿಗ್ತಾ ಇಲ್ಲ.
ಸರಿಯಾಗಿ ಹೇಳಿದೆ. ಈ ಪುಸ್ತಕದಲ್ಲಿ ಭಾರತೀಯ ಹಿರಿಯ ಮತ್ತು ಕಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಒಳ್ಳೊಳ್ಳೆ ದಾಖಲೆಗಳಿದೆ.
ಆದ್ರೆ ಮೈಲಾರ ಮಹದೇವರ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ ಇಲ್ಲ. ನಾವಿದನ್ನ ಪ್ರಶ್ನೆ ಮಾಡ್ಬೇಕಲ್ವಾ?
ಹೌದು, ಪ್ರಶ್ನೆಗಳೇ ಇಲ್ಲದೆ ಹೋದ್ರೆ ಕೇವಲ ಊಹಾಪೋಹಗಳೇ ಇತಿಹಾಸವಾಗಿಬಿಡುತ್ತೆ, ನಮ್ಮ ಪುರಾಣಗಳಂತೆ.
ಅಂದ್ರೆ ಏನು? ಪುರಾಣಗಳಿಗೆ ಪ್ರಶ್ನೆ ಹಾಕ್ಬಾರ್ದು ಅಂತ ನಿಮ್ಮ ಮಾತಿನ ಅರ್ಥ?
ಅಥವಾ ಪ್ರಶ್ನೆ ಹಾಕಿದ್ರು ಅದು ವ್ಯರ್ಥ ಅನ್ನೋದು ನಿಮ್ಮಿಬ್ಬರ ಮಾತಿನ ಒಳ ಅರ್ಥನ?
ಇದು ಹಾಗಲ್ಲ. ಇತಿಹಾಸ ಅನ್ನೋದು ಕಾಲವನ್ನ ಕಾಲುಗಳನ್ನಾಗಿ ಮಾಡಿಕೊಂಡೇ ನಡಿಬೇಕಾಗುತ್ತೆ. ಸರಿಯಾದ ಮಾಹಿತಿ, ನಿರ್ದಿಷ್ಟವಾದ ಸ್ಥಳದ ವಿವರ, ಇವೆಲ್ಲ ಮಾಹಿತಿ ಇಲ್ಲ ಅಂದ್ರೆ ಅದು ಕೇವಲ ಪುರಾಣ ಆಗುತ್ತೆ ಅಷ್ಟೇ.
ಸರಿಯಾಗಿ ಹೇಳಿದೆ. ಈಗ ವಿಷಯಕ್ಕೆ ಬರೋಣ. ಕಣ್ಣಲ್ಲಿ ಎಣ್ಣೆ ಹಾಕೊಂಡು ಹುಡುಕಿದ್ರು ನಮಗೆ ಬೇಕಾದ ಮಾಹಿತಿ ಸಿಗ್ತಾ ಇಲ್ವಲ್ಲ.
ಏನ್ ಮಾಡೋದು?
ಹಾ, ನಮ್ ಕನ್ನಡದವರೇ ಬರೆದ ಈ ಮಹಾನ್ ಗ್ರಂಥದಲ್ಲಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಏಕೈಕ ಕನ್ನಡಿಗ ಮೈಲಾರ ಮಹದೇವ್ ಅವ್ರ ಬಗ್ಗೆ ಒಂದೇ ಒಂದು ವಿಷಯ ಪ್ರಸ್ತಾಪ ಇಲ್ಲ ಅಂದ್ರೆ ಏನ್ ಆಶ್ಚರ್ಯ ಅಲ್ವಾ? ಹಾ, ನಮ್ಮ ಅಜ್ಜ ಮೈಲಾರ ಮಹಾದೇವನ ಸ್ವಾತಂತ್ರ್ಯ ಮೆರವಣಿಗೆ, ಸ್ಮಶಾನ ಯಾತ್ರೆ ಬಗ್ಗೆ ಹೇಳ್ತಾ ಇದ್ರು. ಆದ್ರೆ ಈ ಸ್ವತಂತ್ರ ಇತಿಹಾಸದಲ್ಲಿ ಮೈಲಾರ ಮಹಾದೇವ ಅವ್ರ ಬಗ್ಗೆ ಒಂದೇ ಒಂದು ಅಕ್ಷರ ದಾಖಲಾಗದೆ ಇರೋದು ಎಷ್ಟು ವಿಚಿತ್ರ ಅಲ್ವಾ?
ಹೌದು, ಉಪ್ಪಿನ ಸತ್ಯಾಗ್ರಹದಂತ ದಾಂಡಿ ಯಾತ್ರೆಯಲ್ಲಿ ಭಾಗವಹಿಸಿದ ಧೀರ ಕನ್ನಡಿಗ ಮೈಲಾರ ಮಹಾದೇವನ ಹೆಸರು ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಟಿಪ್ಪು ಸುಲ್ತಾನ್ ಅವರ ಹೆಸರು ಜೊತೆಯಲ್ಲಿ ಸೇರಿಸೋದು ನಮ್ಮಂತ ಇತಿಹಾಸ ವಿದ್ಯಾರ್ಥಿಗಳ ಕರ್ತವ್ಯ.
ಹೌದು, ನೀನ್ ಹೇಳೋದು ಸರಿ. ನಾವೀಗ ಈ ಸತ್ಯದ ಮೇಲಿರೋ ಧೂಳನ್ನ ಸರಿಸಿ ನಿಜವಾದ ಇತಿಹಾಸ ದರ್ಶನ ಮಾಡಿಸುವ ಮೂಲಕ ಇತಿಹಾಸದಲ್ಲಿ ಮೈಲಾರ ಮಹಾದೇವರಿಗಾಗಿರುವ ಅನ್ಯಾಯಕ್ಕೆ ನ್ಯಾಯ ಒದಗಿಸೋಣ. ಏನಂತೀರಾ?
ಹೌದು, ನೀನ್ ಹೇಳೋದು ಸರಿಯಾಗಿದೆ.
ಜೈ ಮೈಲಾರ ಮಹಾದೇವ.
ನಮಸ್ಕಾರ.
ಯಾರಪ್ಪ ನೀನು? ತುಮ್ ಕೌನ್ ಹೋ ಬೇಟಾ?
ನಾನು ಕನ್ನಡ ನಾಡಿನಿಂದ ಬಂದಿದ್ದೀನಿ. ಮೈಲಾರ ಮಹಾದೇವ ಅಂತ ನನ್ನ ಹೆಸರು.
ಓ, ದಿವಾಕರ ಕಳಿಸಿದ್ರು?
ಹೌದು ಬಾಪೂಜಿ.
ಒಳ್ಳೇದಾಯ್ತು. ಒಟ್ಟು ನೀವು ಎಷ್ಟು ಜನ ಬಂದಿದ್ದೀರಿ?
ಕರುನಾಡಿನಿಂದ ನಾನೊಬ್ಬನೇ ಬಂದಿರೋದು ಬಾಪು.
ಶ್ರೀರಾಮ, ಭೀಮ, ಅರ್ಜುನರನ್ನ ಹೆತ್ತ ಭಾರತಾಂಬೆಯ ಒಡಲು ಯಾವಾಗಲೂ ಸದಾ ವೀರಾದಿ ವೀರರನ್ನ ಹೆರುತ್ತಲೇ ಇರುತ್ತದೆ. ಕರ್ಣ, ಮಹಾವೀರ, ಬಲಿ ಚಕ್ರವರ್ತಿಯಂತಹ ಮಹಾ ತ್ಯಾಗಿಗಳು, ಸತ್ಯ ಹರಿಶ್ಚಂದ್ರರಂತಹ ಸತ್ಯ ನಿಷ್ಠುರರು ಪುನಃ ಪುನಃ ಹುಟ್ಟಿ ಬರುತ್ತಲೇ ಇರುವುದು ಈ ಭರತ ವರ್ಷದ ಪುಣ್ಯ ವಿಶೇಷ. ಹಾ ಬೇಟ, ಆಶ್ರಮಕ್ಕೆ ನಿನಗೆ ಸ್ವಾಗತ.
ಧನ್ಯವಾದ ಬಾಪು.
ನೀನೇನೋ ಬಹಳ ಹುರುಪಿನಿಂದ ಬಂದಿರುವೆ, ಆದರೆ ಆಶ್ರಮದ ನಿಯಮಾವಳಿಗಳು ಬಹಳ ಕಠಿಣವಾದವು. ಬೆಳಗ್ಗೆ ಬೇಗ ಏಳಬೇಕು, ಪ್ರಾರ್ಥನೆ ಮಾಡಬೇಕು, ಧ್ಯಾನ ಮಾಡಬೇಕು, ಯೋಗ ಮಾಡಬೇಕು, ಮಿತವಾದ ಆಹಾರ ಸೇವನೆ, ಹರಿಜನರ ಸೇವೆ, ಪಾದಯಾತ್ರೆ ಇತ್ಯಾದಿ ಇತ್ಯಾದಿ. ಇದರಿಂದ ನೀನು ಬಹಳ ಕಷ್ಟಪಡಬೇಕಾಗುತ್ತೆ.
ನಾನು ಖಂಡಿತ ಮಾಡ್ತೀನಿ ಬಾಪು. ಎಲ್ಲದಕ್ಕೂ ನಾನು ತಯಾರಾಗಿ ಬಂದಿದ್ದೀನಿ ಬಾಪು. ನಿಮ್ಮನ್ನು ನೋಡ್ತಾ ಇದ್ದರೆ ನನಗೆ ಸಾಕ್ಷಾತ್ ದೇವರನ್ನೇ ನೋಡಿದಾಗ ಆಗ್ತಾ ಇದೆ ಬಾಪು. ಕಣ್ಣುಗಳು ಪಾವನ ಬಾಪು. ನನ್ನ ಜನ್ಮ ಧನ್ಯವಾಯಿತು ಬಾಪು.
ಬೇಟ, ಅತಿಯಾದ ಹೊಗಳಿಕೆ ಸಲ್ಲದು. ಅದು ಮನುಷ್ಯನನ್ನ ಕೃತ್ರಿಮ ಎತ್ತರಕ್ಕೆ ಒಯ್ಯುತ್ತದೆ. ಒಂದು ರೀತಿಯ ಹೊನ್ನ ಶೂಲವದು. ಹೊಗಳುವಂತರ ಹಾಗೂ ಅದಕ್ಕೆ ಕಾರಣರಾಗುವ ಅಪ್ರಾಪ್ತರ ಆಡಳಿತ ಬರುವುದಕ್ಕಿಂತಲೂ ಅದು ಬಾರದಿರುವುದೇ ಲೇಸು. ನನ್ನ ಕನಸಿನ ಭಾರತದಲ್ಲಿ ಯಾವಾಗಲೂ ವಾಸ್ತವಕ್ಕೆ ಮಹತ್ವ. ಅದನ್ನು ಮರೆಮಾಚಿ ಇಲ್ಲ ಸಲ್ಲದ ವರ್ಣನೆ ಬಣ್ಣನೆಯ ಪ್ರಗತಿ ವರದಿಗಳು ಹಾಗೂ ಸುಳ್ಳು ಸಂಖ್ಯೆ ಯೋಜನೆಗಳು, ಆತ್ಮಘಾತುಕಗಳು ಅವು ಅವನ ತಲೆಗೆ ಎಡೆ ಮಾಡಿಕೊಡುತ್ತೆ. ಅದು ಬಹಳ ಅಪಾಯಕಾರಿ ಕೂಡ. ಹೀಗಾಗೋದು ನನಗೆ ಸುತರಾಂ ಇಷ್ಟವಿಲ್ಲ. ಬೇಟ, ನೀನು ಕಾಂಚನ ಮನಸ್ಸಿನಿಂದ ನಮ್ಮ ಆಶ್ರಮದಲ್ಲಿ ಇರುವುದಾದರೆ ನನ್ನ ಯಾವ ಅಭ್ಯಂತರವೂ ಇಲ್ಲ.
ಧನ್ಯವಾದ ಬಾಪು.
ಆದರೆ ನೀನು ನಿನ್ನ ಆತ್ಮದ ಕೂಗನ್ನು ಕೇಳು. ಆತ್ಮಬಲ, ಮನೋಬಲ ಎಲ್ಲಕ್ಕಿಂತ ಮಿಗಿಲಾದ್ದು. ಸ್ವವಿಮರ್ಶೆ ಮಾಡ್ಕೊಳ್ತಾ ಮುಂದುವರೆ. ಆ ದೇವರು ನಿಮಗೆ ಒಳ್ಳೇದು ಮಾಡಿ. ಈಗ ಪ್ರಾರ್ಥನೆ ಸಮಯ.
ಕುಣಿಯಿತು ಜನಜಾತ್ರೆ. ಉಪ್ಪಿನ ತೆರಿಗೆಯನ್ನು ಒಪ್ಪಲಾರೆವು ನಾವು, ಕಪ್ಪ ಕಾಣಿಕೆಯ ಯಾರಪ್ಪಗೂ ಕೊಡೆವು. ಉಪ್ಪಿನ ತೆರಿಗೆಯನ್ನು ಒಪ್ಪಲಾರೆವು ನಾವು, ಕಪ್ಪ ಕಾಣಿಕೆಯ ಯಾರಪ್ಪಗೂ ಕೊಡೆವು. ಮಹದೇವ ಮೈಲಾರ ಮಹದೇವ, ನಾಡಿನ ಏಕಾಂಗಿ ವೀರ ಹೆಸರ ಪಡೆದನು ಉಪ್ಪಿನ ಮೈಲಾರ, ಉಪ್ಪಿನ ಮೈಲಾರ, ಉಪ್ಪಿನ ಮೈಲಾರ, ಉಪ್ಪಿನ ಮೈಲಾರ.
ಮೋಟೆಬೆನ್ನೂರಿನ ನಾಗರಿಕರೇ, ಇಂದು ನಮ್ಮೆಲ್ಲರಿಗೂ ಖುಷಿಯ ದಿನ. ಯಾಕೆಂದ್ರೆ ನಮ್ಮ ಊರಿನ ಹುಡುಗ ಮಹಾದೇವ, ಮೈಲಾರ ಮಹಾದೇವ ಈ ದೇಶಕ್ಕೆ ಕೀರ್ತಿಯನ್ನು ತಂದಿದ್ದಾನೆ. ಈ ಮಹಾದೇವನನ್ನ ಗೌರವಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಮ್ಮ ಮಹಾದೇವ ಕನ್ನಡ ನಾಡಿನ ಏಕಮಾತ್ರ ಪ್ರತಿನಿಧಿಯಾಗಿ ಉಪ್ಪಿನ ಸತ್ಯಾಗ್ರಹ, ದಂಡಿ ಯಾತ್ರೆಯಲ್ಲಿ ಭಾಗವಹಿಸಿ ಈ ನಾಡಿಗೆ ಗೌರವವನ್ನು ತಂದಿದ್ದಾನೆ. ಹಾಗೆ ಮಹಾತ್ಮರ ಜೊತೆಯಲ್ಲಿ ಜೈಲುವಾಸ ಅನುಭವಿಸಿದ್ದಾನೆ. ಈ ನಮ್ಮ ಶೂರ, ಸ್ವತಂತ್ರ ಶೂರ ಮಹಾದೇವ ನಮ್ಮ ಊರಿನವನು ಎನ್ನುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈಗ ಈ ಸಭೆಯನ್ನು ಕುರಿತು ಮಹಾದೇವ ಎರಡು ಮಾತಾಡಬೇಕು.
ನನ್ನೂರಿನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಹಾಗೂ ಸುತ್ತಮುತ್ತಲಿನಿಂದ ಬಂದಿರತಕ್ಕಂತಹ ಎಲ್ಲ ಬಂಧುಗಳೇ, ವೇದಿಕೆ ಮೇಲೆ ನಿಂತುಕೊಂಡಿರ್ತಕ್ಕಂತಹ ನನಗಿನ್ನ ಹಿರಿಯರಾದಂತಹ ಪಾಟೀಲ್ರೇ, ನಿಮಗೆಲ್ಲರಿಗೂ ಈ ಮಹಾದೇವನ ಶಿರಸಾಷ್ಟಾಂಗ ನಮಸ್ಕಾರಗಳು. ನನಗೆ ಭಾಷಣ ಮಾಡೋದಕ್ಕೆ ಬರೋದಿಲ್ಲ, ಚಳುವಳಿ ಮಾಡಿ ಅಭ್ಯಾಸ ಅಷ್ಟೇ. ಹೇಗೆ ಮಾತನಾಡಬೇಕು, ಎಲ್ಲಿಂದ ಪ್ರಾರಂಭ ಮಾಡಬೇಕು ಅನ್ನೋದೇ ನನಗೆ ತಿಳಿತಾ ಇಲ್ಲ. ಆದರೆ ಸಣ್ಣ ಕೆಲಸ ಮಾಡಿರೋ ನಮಗೆ ಇಷ್ಟು ಗೌರವ, ಇಷ್ಟು ಅಭಿಮಾನ, ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರಲ್ಲ, ಇದನ್ನು ನೋಡಿ ನನ್ನ ಹೃದಯ ತುಂಬಿ ಬರ್ತಾ ಇದೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವುದಾದ್ರೂ ಮಹತ್ವದ ಸಾಧನೆಯನ್ನು ಮಾಡಬೇಕು. ಸಾಧನೆ ಇಲ್ಲದ ಬದುಕು ವ್ಯರ್ಥ. ಅದು ಇಷ್ಟು ದಿವಸಕ್ಕಿಂತಲೂ ಈಗ ನಮ್ಮ ಅವಶ್ಯಕತೆ ಭಾರತ ದೇಶಕ್ಕಿದೆ. ಭಾರತ ಮಾತೆ ಆಂಧ್ರರ ದಾಸ್ಯಕ್ಕೆ ಒಳಗಾಗಿದ್ದಾಳೆ. ಬನ್ನಿ ಮಕ್ಕಳೇ, ನಮ್ಮ ಸಂಕೋಲೆಗಳನ್ನು ಬಿಡಿಸಿ ಅಂತ ಭಾರತ ಮಾತೆ ಆರ್ತರಾಗಿ ನಮ್ಮನ್ನು ಕೇಳಿಕೊಳ್ತಾ ಇದ್ದಾಳೆ.
ಈ ದನಿ, ಈ ಶಬ್ದ ಎಲ್ಲ ಭಾರತೀಯರ ಗುಂಡಿಗೆಯಲ್ಲೂ ಬರಬೇಕು, ಪ್ರತಿಧ್ವನಿಸಬೇಕು. ಈ ದೇಶಕ್ಕಾಗಿ ನಮ್ಮ ಕನ್ನಡ ನಾಡಿನವರೇ ಆದಂತ ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬೆಳವಡಿ ಮಲ್ಲಮ್ಮ, ರಾಣಿ ಅಬ್ಬಕ್ಕ ಮುಂತಾದ ಸ್ವಾತಂತ್ರ್ಯ ಹೋರಾಟಗಾರರು ತ್ಯಾಗವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗಲೂ ಸಹ ಗಂಗಾಧರ ದೇಶಪಾಂಡೆ, ಅಂಬಲಿ ಚನ್ನಬಸಪ್ಪ, ಹೊಸಮನಿ ಸಿದ್ದಪ್ಪ, ರಂಗನಾಥ್ ದಿವಾಕರ್, ಹರ್ಡೇಕರ್ ಮಂಜಪ್ಪ ಮುಂತಾದ ನಾಯಕರು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಾವು ಈ ದೇಶಕ್ಕೋಸ್ಕರ ಯಾವ ತ್ಯಾಗಕ್ಕಾದರೂ ಸಿದ್ಧವಾಗಿರಬೇಕು. ಗಾಂಧೀಜಿಯವರು ಸ್ವರಾಜ್ಯದ ಕಲ್ಪನೆಯನ್ನು ಕಂಡವರು, ಅದರ ಜೊತೆಗೆ ಗ್ರಾಮ ರಾಜ್ಯದ ಕಲ್ಪನೆಯನ್ನು ಕಂಡವರು. ಒಂದು ದೇಶದ ಸುಭದ್ರವಾದ ಬುಡ ಹಳ್ಳಿಗಳಲ್ಲಿದೆ ಅನ್ನೋದು ಅವರ ಆಲೋಚನೆ. ಹಾಗಾಗಿ ನಾವೆಲ್ಲರೂ ಸಹ ಹಳ್ಳಿಗಳನ್ನು ಬಲಪಡಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಊರಿನ ಸಮೀಪ ಇರತಕ್ಕಂಥ ಕೊರಡೂರಿನಲ್ಲಿ ನಾನೊಂದು ಸೇವಾಶ್ರಮವನ್ನು ಸ್ಥಾಪಿಸಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಆ ಸೇವಾಶ್ರಮದಲ್ಲಿ ಸಾಕ್ಷರತೆ, ಅಸ್ಪೃಶ್ಯತೆ ನಿವಾರಣೆ, ಖಾದಿ ಬಟ್ಟೆ ನೇಯೋದು, ನೂಲು ತೆಗೆಯೋದು, ಸ್ವಚ್ಛತೆ, ಶ್ರಮದಾನ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅನ್ನೋದು ನನ್ನ ಬಲವಾದ ಆಸೆ. ನನ್ನ ಈ ಅಳಿಲ ಸೇವೆಗೆ ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ. ಹಾಗೆಯೇ ನನ್ನನ್ನು ಗುರುತಿಸಿ ಇಲ್ಲಿ ಕರೆತಂದು ಅಭಿಮಾನದಿಂದ ಗೌರವಿಸಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಕೂಡ ನನ್ನ ಅನಂತ ನಮಸ್ಕಾರಗಳು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಮಹಾತ್ಮ ಗಾಂಧೀಜಿ ಅವರಿಗೆ ವಂದೇ ವಂದೇ.
ಓ, ಇದು ಮಹದೇವನ ಮೋಟೆಬೆನ್ನೂರಲ್ಲವೇ?
ಹೌದು ಬಾಪೂಜಿ, ಆದರೆ ಆತ ಈಗ ಹಿಂಡಲಗ ಜೈಲಲ್ಲಿದ್ದಾನೆ.
ನನಗೆ ಗೊತ್ತಿದೆ, ಆತ ಇಲ್ಲಿಲ್ಲ ಎಂಬುದಲ್ಲವೇ ನಿಮ್ಮ ಕೊರಗು? ಆದರೆ ಇಲ್ಲಿ ನೆರೆದಿರುವ ಪ್ರತಿಯೊಬ್ಬರ ಮುಖದಲ್ಲೂ ನನಗೆ ಮಹಾದೇವನೇ ಕಾಣಿಸುತ್ತಿದ್ದಾನೆ. ಆತನ ಪತ್ನಿ ಸಿದ್ದಮತಿ ಹಾಗೂ ತಂದೆ ತಾಯಿ ಈಗ ಹೇಗಿದ್ದಾರೆ? ಆತನ ಬಂಧನದಿಂದ ಅವರಿಗೆ ತೊಂದರೆ ಉಂಟಾಗಿಲ್ಲ ಎಂದು ನಾನು ಭಾವಿಸುತ್ತೇನೆ. ಸಿದ್ದಮತಿ ಸಾಬರಮತಿ ಆಶ್ರಮದಲ್ಲಿ ಕಸ್ತೂರಬಾಗೆ ಬಹಳ ಹೊಂದ್ಕೊಂಡಿದ್ಲು. ಸಿದ್ದಮತಿ ಕಂಡ್ರೆ ಅವಳಿಗೆ ಬಹಳ ಅಭಿಮಾನ, ಪ್ರೀತಿ.
ಸರಿಯಾಗಿ ಹೇಳಿದ್ರಿ ಬಾಪೂಜಿ. ಆದರೆ ಬಸಮ್ಮ ಜೈಲುವಾಸ ಅನುಭವಿಸಿ ಬಂದಾಗಿದೆ. ಅವರ ಸಂಪೂರ್ಣ ಕುಟುಂಬ ಖಾದಿದಾರಿಗಳಾಗಿದ್ದಾರೆ. ಮೊದಮೊದಲು ಚಿಂತಿತರಾಗಿದ್ದರು, ನಂತರ ಸಂಪೂರ್ಣ ಚಳುವಳಿಯ ಪೋಷಕರಾಗಿದ್ದಾರೆ. ಮನೆಯಲ್ಲಿಯೇ ಚರಕ, ರಾಟೆ ಎಲ್ಲವೂ ಇವೆ. ಬಾಪು, ಮಹಾದೇವನ ತಾಯಿ ಬಸಮ್ಮ.
ಆಶೀರ್ವಾದ ಮಾಡಿ ಬಾಪೂಜಿ.
ದೇಶಕ್ಕೆ ಮಗನನ್ನು ಕೊಟ್ಟ ನಿಮಗೆ ವಂದನೆಗಳು.
ನಮಸ್ತೆ ಬಾಪೂಜಿ.
ಸೀತಾಮತಿ, ಹೇಗಿದ್ಯಮ್ಮ?
ನಾನು ಚೆನ್ನಾಗಿದ್ದೇನೆ ಬಾಪೂಜಿ.
ಕಸ್ತೂರಬ ಆಗಾಗ ನಿನ್ನನ್ನ ನೆನೆತಲೇ ಇರ್ತಾಳೆ. ನನ್ನ ಪ್ರೀತಿಯ ದೇಶಭಕ್ತರೇ, ನಾನು ಹರಿಜನ ನಿಧಿಯ ಸಂಗ್ರಹ ನಿಮಿತ್ತ ದೇಶಾದ್ಯಂತ ಸಂಚರಿಸುತ್ತಾ ಈಗ ಕರ್ನಾಟಕಕ್ಕೆ ಬಂದಿದ್ದೇನೆ. ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿಯಲ್ಲಿ ನಡೆದಾಗ ಅದರ ಅಧ್ಯಕ್ಷತೆ ವಹಿಸುವ ಭಾಗ್ಯ ನನ್ನದಾಗಿತ್ತು. ನಾನು ಮಹದೇವನ ಹುಟ್ಟಿದ ಊರು ನೋಡಲೆಂದೇ ಇಲ್ಲಿಗೆ ಬಂದಿದ್ದೇನೆ. ಆತನ ಸಹಚರಾದ ನೀವೆಲ್ಲರೂ ಕೂಡ ಧನ್ಯರು. ಆತನನ್ನು ಹೆತ್ತ ತಂದೆ ತಾಯಿಗಳು ಮಹಾಭಾಗ್ಯಶಾಲಿಗಳು. ದೇಶ ಒಡೆದು ಆಳುವ ನೀತಿಯಂತೆ ಆಂಗ್ಲರು ಹಿಂದೂ ಧರ್ಮದಿಂದ ಹರಿಜನರನ್ನ ಪ್ರತ್ಯೇಕಿಸುವ ಹುನ್ನಾರ ಹೂಡಿ ಅದಕ್ಕೆ ನಾವು ಮಾಡಿದ ಪ್ರತಿಭಟನೆಯಿಂದಾಗಿ ಅದು ವಿಫಲವಾಗಿದೆ. ಅಸ್ಪೃಶ್ಯತೆಯು ಈ ದೇಶಕ್ಕೆ ಅಂಟಿದ ಹೀನ ಕಳಂಕ. ಅದರ ಆಚರಣೆಯು ಕೂಡ ಮಹಾಪಾಪ. ಅದಕ್ಕಾಗಿ ನಾನು ಈ ಹರಿಜನ ದಾರದ ನಿಧಿಯ ಸಂಗ್ರಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇನೆ. ಇದೊಂದು ಮಹಾಯಜ್ಞ. ಎಲ್ಲಿಯವರೆಗೆ ನಾವೆಲ್ಲ ಒಂದೇ ಎಂಬ ಭಾವನೆ ನಾವ್ಯಾರೂ ಕೂಡ ಬೆಳೆಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಭಾರತಕ್ಕೆ ಉಜ್ವಲ ಭವಿಷ್ಯವೇ ಇಲ್ಲ. ಬನ್ನಿ ಸ್ನೇಹಿತರೆ, ಬನ್ನಿ, ಈ ಕೈಂಕರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿ ನಮ್ಮ ಜೊತೆಗೂಡಿ.
ಬೋಲೋ ಭಾರತ್ ಮಾತಾ ಕೆ ವಂದೇ.
ಸಹೋದರ ಸಹೋದರಿಯರೇ, ಪೂಜ್ಯ ಬಾಪು ಹೇಳಿದ ಹಾಗೆ ಮೋಟೆ ಬೈಲೂರು ಮಹಾದೇವನ ಬೆನ್ನೂರೇ ಸೈ. ಈ ಸುಂದರವಾದ ಕೋಟೆ ಬೈಲೂರು ನನಗೆ ಬಹಳವಾಗಿ ಇಡಿಸಿತು. ಅದರಂತೆ ಮಹಾದೇವನ ದೇಶ ಪ್ರೇಮ ನಿಮ್ಮೆಲ್ಲರಲ್ಲೂ ಉಕ್ಕಿ ಹರಿಯುತ್ತಿರುವುದು ಸ್ಪಷ್ಟವಾಗಿ ಗುರುತಿಸಬಹುದಾಗಿದೆ. ಮೊದಲು ಮಹಾದೇವ ಇಲ್ಲಿಲ್ಲವೆಂಬ ಭಾವನೆ ಬಂದಿತಾದರೂ ಅದನ್ನು ಸಹೋದರಿ ಸಿದ್ದಮತಿ ಹಾಗೂ ನೀವು ದೂರ ಮಾಡಿದಿರಿ. ಮಾತಾ ಕಸ್ತೂರಿಬಾ ಅವರ ಪ್ರೀತಿಯ ಕುವರೆಯಾಗಿದ್ದ ಸಿದ್ದಮತಿಯನ್ನು ಪುನಃ ನಾವು ಅಲ್ಲಿಗೆ ಕರೆದೊಯ್ಯುತ್ತೇವೆ. ಮಾರ್ಗ ಮಧ್ಯದಲ್ಲಿ ಬೆಳಗಾವಿ ಹಿಂಡಲಗ ಜೈಲಿನಲ್ಲಿರುವ ಮಹದೇವನನ್ನು ಗಾಂಧೀಜಿ ಹಾಗೂ ನಾವು ಭೇಟಿ ಮಾಡುತ್ತೇವೆ. ಈಗ ಹೊರಡಲು ಅನುವು ಮಾಡಿಕೊಡಿ. ಧನ್ಯವಾದಗಳು.
ಮಹಾತ್ಮ ಗಾಂಧಿಗೆ, ಬೋಲೋ ಭಾರತ್ ಮಾತಾಗೆ.
ಒಂದು ರೂಪಾಯಿ ಉಳಿಬಾರ್ದು, ಎಲ್ಲವನ್ನೂ ಎತ್ಕೊಂಡು ಹೋಗ್ಬೇಕು. ಆದರೆ ಜ್ಞಾಪಕ ಇಟ್ಕೊಳ್ಳಿ, ನಮ್ಮ ಹೋರಾಟ ಶಾಂತಿಯುತವಾಗಿರ್ಬೇಕು, ಯಾರ ಜೀವಕ್ಕೂ ಹಾನಿಯಾಗಬಾರದು. ಅಹಿಂಸೆ ನಮ್ಮ ಮಾರ್ಗ. ಹಾ
ಮಹದೇವ, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಪೊಲೀಸರು, ಪೊಲೀಸರು.
ಗಾಬರಿ.
ಸಾಹೇಬ್ರ, ಇವ್ರು ಬಾಳ ಸರಿ ನಮಗೆ ಚಳ್ಳೆ ಹಣ್ಣು ತಿನ್ಸಿದಾರ. ಇವ್ರ ಮಾತ್ರ ಇವತ್ತು ಬಿಡಬಾರ್ದು.
ಇವತ್ತು ನಾನು ನಿಮ್ಮನ್ನ ಸುಮ್ಮನೆ ಬಿಡಲ್ಲ. ಫೈರ್!
ಮಾತು ಹೇಳೋದೇನಿಲ್ಲ, ಬಹಳ ಚೆನ್ನಾಗಿ ಮಾಡಿದ್ದಾರೆ KSDL Chandru ಅವರು ಮತ್ತು ಎಲ್ಲ ನಟವರ್ಗ, ಸಂಗೀತ, ಗಾಯನ, ಬೆಳಕು, ಧ್ವನಿ ಎಲ್ಲ ದೃಷ್ಟಿಯಿಂದಲೂ ಇದು ಒಂದು ಅತ್ಯುತ್ತಮ ನಾಟಕವಾಗಿ ಹೊರಗೆ ಬಂದಿದೆ. ನಿಮಗೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತೇನೆ. ಭಾಳ ಶಾಂತ ರೀತಿಯಿಂದ ಉತ್ಸಾಹದಿಂದ ತಾವೆಲ್ಲ ಇಷ್ಟು ಜನ ಕುತ್ಕೊಂಡು ನೋಡಿರಲ್ಲ, ಈ ಹೊತ್ತಿನಾಗೂ ಇಂಥ ನಾಟಕ ನೋಡೋದಾರ ಅಂದ ಕೂಡಲೇ ನನಗೆ ಭಾಳ ಖುಷಿ ಆಗ್ತೈತಿ. ಇಂಥ ಅನ್ಯಾಯಗಳು ಏನಾಗ್ಯಾವಲ್ಲ ಇತಿಹಾಸದೊಳಗೆ, ಅದನ್ನು ತೊಡೆದು ಹಾಕಬೇಕು ಅಂತೇಳಿ ನಾನು ಬರೆದಿದ್ದು. 1824ರಾಗ ಅಕ್ಟೋಬರ್ 23, 24 ರಾಣಿ ಚೆನ್ನಮ್ಮ ಬ್ರಿಟಿಷರ ಮೇಲೆ ಗೆದ್ರೂ ಸರಿಯಾಗಿ ಇತಿಹಾಸ ದಾಖಲಾಗಿಲ್ಲ. ಝಾನ್ಸಿ ರಾಣಿ ಅಂತ ಹೇಳ್ತಾರೆ ಎಲ್ಲರೂ, ಅದು ನಿಜ. 1857ರಾಗ ಅದು ಆಗಿದ್ದು ನಿಜ. 33 ವರ್ಷ ಮೊದಲಾಗಿದ್ದು ಯಾರು ಬರೆಯೋದಿಲ್ಲ. ಯಾಕಂದ್ರೆ ಅದು ಕನ್ನಡದ ನಾಡಿಂದು. ನಮ್ಮಲ್ಲಿ ದೆಹಲಿ ಒಳಗೆ ಕುವೆಂಪು ಇಲ್ಲ, ಬೇರೆ ಬೇರೆ ಕವಿಗಳದಾರ. ಸರ್ವಜ್ಞ ಇಲ್ಲ, ಬೇರೆ ಕವಿಗಳದಾರ. ಸ್ವಾತಂತ್ರ್ಯ ಹೋರಾಟಕ್ಕೆ ನಮ್ಮ ಕರ್ನಾಟಕದ ಅಪಾರವಾದ ಕೊಡುಗೆ. ದೇಶಭಕ್ತ ಕಾರ್ನಾಡ್ ಸದಾಶಿವರಾಯರನ್ನು ಹಿಡಿದು ಇಲ್ಲಿ ಕೆಂಗಲ್ ಹನುಮಂತಯ್ಯನವರನ್ನ ಹಿಡಿದು HS Doreswamy, ಒಬ್ಬೊಬ್ಬರಲ್ಲ, 10-10, 15 ವರ್ಷ ಅವರು ಜೈಲಾಗ ಇದ್ರು. ಅವರು ದೊರೆಸ್ವಾಮಿ ಅವರು ಕೂಡ ಭಾಳ ಒಡನಾಟ ಮಾಡೀನಿ ನಾನು. ಒಮ್ಮೆಮ್ಮೆ ಹಾಕಿದ್ರೆ ಅವ್ರಿಗೆ 3-3 ವರ್ಷ ಎಷ್ಟರ ಜೈಲ್ನಾಗ ಹೋಗ್ಬಿಡು, ಹರೆ ಎಲ್ಲ ಜೈಲ್ನಾಗ ಕಳೆದ್ಬಿಟ್ರು. ಅಂತ ಮಹಾತ್ಮರ ತಂದು ಕೊಟ್ಟಂತ ಸ್ವಾತಂತ್ರ್ಯ. ಇತಿಹಾಸಕ್ಕೆ ಕಾಲು ಬರೋದು ಯಾವಾಗ ಅಂದ್ರೆ ಇತಿಹಾಸ ಸರಿಯಾಗಿ ದಾಖಲಾಗಬೇಕು, ಇಲ್ಲಾಂದ್ರೆ ಅದು ಒಂಟಿ ಕಾಲಿನೊಳಗೆ ನಡೆದಂಗೆ ಆಕೈತಿ. ಸ್ಪರ್ಧೆ ಮಾಡೋದು ಹಿಂದಿ ಬೆಲ್ಟ್ನವರು ಅವ್ರದೇ ನಿಜವಾದ ಇತಿಹಾಸ ಅಂತಾರೆ. ಅವ್ರದ್ದು ಇತಿಹಾಸ, ನಮ್ಮದು ಇತಿಹಾಸ. ಆದ್ರೆ ಅವ್ರದ್ದು 1857ರ ಶುರುವಾಗತಿ, ಇಲ್ಲಿ ನಮ್ಮದು 1824ರ ಶುರುವಾಗತಿ. ಸಂಗೊಳ್ಳಿ ರಾಯಣ್ಣ ಯಾರಿಗೆ ಗೊತ್ತಿಲ್ಲ, ದುರ್ದೈವ ಇದು. ಎಷ್ಟು ಮಂದಿ ಗೊತ್ತಾರ? ನಮ್ಮ ಕರ್ನಾಟಕದಾಗ ಅಷ್ಟೇ ಗೊತ್ತು. ಹೊರಗಡೆ ಆದ್ರೆ ಹೊರಗಡೆಯ ದೇಶ.
ದೇಶಭಕ್ತರೆಲ್ಲರೂ ನಮ್ಮ ರಾಜ್ಯದಾಗ ಬರ್ತಾರೆ. ಇದು ನಮಗೆ ತಿಳುವಳಿಕೆ ಬರಬೇಕು ಅಂತ ಹೇಳಿ ನಾನು ಈ ನಾಟಕ ಬರೆಯಕ್ಕೆ ನಮ್ಗೆ ಹೇಳ್ತಿದ್ರು. ಅದು ಮೋಟೆಬೆನ್ನೂರು ನಮ್ಮ ತಾಯಿಯವರ ತವರು ಮನೆ. ನಾವು ಸಣ್ಣರಿದ್ದಾಗ ಹೇಳ್ತಿದ್ವಿ ಹಿಂಗೆ. ಅವ್ರು ಅವು ಇದ್ಲಿಲ್ಲ. ಮಹಾದೇವಪ್ಪನವ್ರು ಸತ್ತಾಗ 32 ವರ್ಷ, ಅವ್ರ ತಾಯಿ ಬಸಮ್ಮ ಇದ್ರು. ಅವ್ರು ನೋಡಕ್ ಹೋಗ್ತಿದ್ದು, ನಾವು ನೋಡಕ್ ಹೋಗ್ತಿದ್ವಿ, ಕಣ್ಣಾಗ ನೀರು ಬರ್ತಿದ್ವು ಅವ್ರಿಗೆ. ಅವಾಗ ನಮ್ಗೆ ಹೇಳಿದ್ರು, ಮಹಾದೇವಪ್ಪ ಅಜ್ಜ ಸತ್ ಅಂದ್ರೆ ನಮಗ ಅಜ್ಜ ಮಹಾದೇವಪ್ಪನವರು ಸತ್ತು ದಿವಸ ಏನು ಮುದುಕಿ ಅಳಕತೈತಿ, ಇನ್ನೂವರೆಗೂ ಕಣ್ಣೀರು ಹಂಗ ಬರಾಕತ್ತೇವ ಅಂತ. ಅಂದ್ರೆ ಅವಾಗಲೇ ಅವ್ರು ಸತ್ತು 30 ವರ್ಷ ಆಗಿತ್ತು. ಅಂದ್ರೆ ಇತಿಹಾಸ ಹೆಂಗಿರ್ತೈತಿ ನೋಡ್ರಿ, ಅದು ಸ್ವಲ್ಪ ಮಟ್ಟಿಗೆ ನಿಜಾನೂ ಕೂಡ. ಆ ತಾಯಿ ಎದುರಿಗೆ ಮಗ ಸಾಯೋದೇನು ಸಣ್ಣದಲ್ಲ. ಇಲ್ಲಿ ನೋಡಿದ್ರಲ್ಲ, ಆಕೆನೂ ಜೈಲಿಸಿ ತೋರಿಸಿದ್ರು. ಆದ್ರಿಂದ ನಿಜವಾದ ಇತಿಹಾಸ ದಾಖಲೆ ಆಗಲಿ ಅಂತ ನಾನು ಬರೆದೀನಿ. ಈ ನಾಟಕಕಾರ ನೀವು ಬಹಳ ಚೆನ್ನಾಗಿ ಮಾಡಿದ್ರಿ ಪ್ರತಿಯೊಬ್ಬರು. ಆ ಕ್ರೆಡಿಟ್ ಚಂದ್ರುಗ ಮತ್ತು ಎಲ್ಲ ಏನು ಹೋಗುತ್ತೆ ನಿಮಗೆಲ್ಲರಿಗೂ. ಈ KGS ಕ್ಲಬ್ನವರು ನಮ್ಮ ಹಳೆ ಗೆಳೆಯರು ಕೃಷ್ಣಮೂರ್ತಿ ಇದರ ಅಧ್ಯಕ್ಷ ಆಗಿದ್ದಾಗ ನಮಗೆಲ್ಲ ಲೈಬ್ರರಿ ಕೃಷ್ಣಮೂರ್ತಿ ಅಂತಿದ್ವಿ, ಬನವಾಸಿ ಕೃಷ್ಣಮೂರ್ತಿ ಇಲ್ಲ ಅದಾರ. ಮತ್ತು ಎಲ್ಲ ಗೌರವ ಕಾರ್ಯದರ್ಶಿಗಳೆಲ್ಲರೂ ಎಷ್ಟು ನಾಗಭೂಷಣ ಮತ್ತು ಮಹೇಂದ್ರ, ನೀವೆಲ್ಲರೂ ಎಲ್ಲರೂ ನನಗೆ ಮತ್ತೆ ಹೇಳಿದ್ರೆ ಎಲ್ಲರ ಹೆಸರು ಹೇಳ್ಬೋದು. ನಾಡೆ ಏನು ಊರೆಲ್ಲ ನೆಂಟರು, ಕೇರಿ ಎಲ್ಲವೂ ಬಳಗ, ಎಲ್ಲರೂ ಹೇಳಕತ್ತೀರಿ, ಎಲ್ಲರ ಹೆಸರು ಹೇಳ್ಬೋದು. ಬಹಳ ಒಂದು ಆಸಕ್ತಿಯಿಂದ ತಾವು ನೋಡಿದ್ದೀರಿ. ಇದೇ ಆಸಕ್ತಿ ಮುಂದುವರಿಲಿ. ಇವರೆಲ್ಲ ಹೇಳಿದ್ರೆ ನಾನು ಒಂದಿಷ್ಟು ಸ್ಪಾನ್ಸರ್ ಮಾಡಿಸ್ತಿದ್ದೆ. ಇನ್ನು ಯಾರು ಹೇಳಿದ್ರೆ ಮಾಡೋರು ಇರ್ತಾರ ಅವ್ರಿಗೆ. ಆ ರಚನೆ ಆಗೈತಲ್ಲ, ರಾಷ್ಟ್ರೀಯ ಟ್ರಸ್ಟ್ ಆಗೈತೆ ಒಂದು, ಅದ್ರ ವತಿಯಿಂದ ಮಾಡ್ತಾರೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷರು ಅದರದ್ದು. ನೋಡೋಣ, ಪ್ರಯತ್ನ ಮಾಡೋಣ. ತಮ್ಮೆಲ್ಲರಿಗೂ ವಂದನೆಗಳು, ಇವರಿಗೆಲ್ಲ ಕೃತಜ್ಞತೆಗಳು. KSD Chandru ಮತ್ತೆಲ್ಲರೂ ಮಸ್ತ್ ಮಾಡ್ರಿ ತಾವೆಲ್ಲರೂ. ಧನ್ಯವಾದ.